Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ನೈಟ್ ಡಿನ್ನರ್ಗೆ ಏನು ಕಾಂಬಿನೇಷನ್ ಮಾಡಿದ್ದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯ ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಟ್ಟಿರ್ತೀನಿ. ಒಂದೊಂದು ದಿನ ಸಾಂಬಾರು ಮಾಡದೇ ಇದ್ದಿದ್ದ ದಿನ ಮಧ್ಯಾಹ್ನಕ್ಕೆ ಯಾವುದಾದ್ರೂ ಒಂದು ತಿಂಡಿನೇ ಮಾಡಿಬಿಡ್ತೀನಿ, ಅಲ್ಲ ರಾತ್ರಿಗೆ ಯಾವುದಾದ್ರೂ ಒಂದು ತಿಂಡಿನೇ ಮಾಡ್ತೀನಿ. ಸೊ ಹಿಂದಿನ ದಿನ ನಾನು ಹೀರೆಕಾಯ್ದು ಗೊಜ್ಜು ಮಾಡಿದ್ದೆ ಅಲ್ವಾ, ಹೀರೆಕಾಯ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಸೊ ಇವತ್ತು ನೈಟ್ಗೆ ಹೀರೆಕಾಯಿ ಸಿಪ್ಪೆನಲ್ಲಿ ಚಟ್ನಿ ಮತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಚಟ್ನಿಗೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ, ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆಯೇ ಒಂದು 5 ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಹಾಗೆಯೇ ಹೀರೆಕಾಯ್ದು ಸಿಪ್ಪೆನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ಮೇಲೆ ನೀಟಾಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಆ ಹೀರೆಕಾಯಿ ಸಿಪ್ಪೆನಲ್ಲಿರೋ ಅಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಿಮಗೆ ಬೇಡ ಇಷ್ಟಿಷ್ಟು ಉದ್ದ ನಮಗೆ ಫ್ರೈ ಮಾಡೋಕ್ಕಾಗಲ್ಲ ಅಂದರೆ ಸಣ್ಣ ಸಣ್ಣದಾಗಿ ಪೀಸಸ್ ಆದರೂ ಸಹ ಮಾಡ್ಕೋಬೋದು. ಆದರೆ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಕೊನೆಯಲ್ಲಿ ಇದಕ್ಕೆ ಒಂದು 2 ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ ನಾನು. ಸ್ಟವ್ನ ಆಫ್ ಮಾಡಿದ್ದೀನಿ. ಕಾಯಿ ಹಾಕಿದ ಮೇಲೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಪುಡಿ, ಒಂದು ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿ ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ಟವ್ ಆಫಲ್ಲಿದೆ, ನೋಡ್ತಾ ಇರ್ಬೋದು. ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮಿಶ್ರಣ ಪೂರ್ತಿಯಾಗಿ ಬೆಚ್ಚಗಾಗೋವರೆಗೆ ಹಾಗೇ ಬಿಡಬೇಕು. ಬಿಸಿನಲ್ಲಿ ರುಬ್ಬಿದ್ರೆ ಬೇಗ ಹಳಸೋಗ್ಬಿಡುತ್ತೆ ಕಾಯಿ, ಹಾಗಾಗಿ ಸ್ವಲ್ಪ ಪೂರ್ತಿಯಾಗಿ ತಣ್ಣಗಾಗಬೇಕು. ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನು ಈ ಕಡೆ ರಾಗಿ ರೊಟ್ಟಿಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಒಂದು 3 ಸಣ್ಣ ಸಣ್ಣದು ಈರುಳ್ಳಿ ಕಟ್ ಮಾಡಿ ಸಣ್ಣದಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ಅದೇ ಪ್ಯಾನಿಗೆ ನಾನು ಮೂಲಂಗಿ ತುರಿದು ಸೇರಿಸ್ಕೋತಾ ಇದ್ದೀನಿ. ಮೂಲಂಗಿ ರೊಟ್ಟಿ ನಮ್ಮ ಮನೆಯಲ್ಲಿ ಮೂಲಂಗಿನ ಸಾಂಬಾರ್ಗೆ ಹಾಕಿದ್ರೆ ಸೈಡಿಗೆ ತೆಗೆದಿಡೋರೆ ಜಾಸ್ತಿ. ಇನ್ನು ಮೂಲಂಗಿನಲ್ಲಿ ಪಲ್ಯ ಅದೆಲ್ಲ ಜಾಸ್ತಿ ನಮ್ಗೆ ಇಷ್ಟನೇ ಆಗಲ್ಲ. ಇನ್ನು ಈ ಥರ ರೊಟ್ಟಿಗೆ ಹಾಕಿದ್ರಂತೂ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅದ್ರಲ್ಲಿ ಮೂಲಂಗಿ ಇದೆ ಅನ್ನೋದನ್ನು ಸಹ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಿತೈಷ್ ಹಾಗೇ ಬಂದು ಮೂಲಂಗಿ ಹಾಕ್ತಾ ಇದೆಯಾ ಅಂತ ಅಂದ್ಬಿಟ್ಟು ತಲೆ ಮೇಲೆ ಕೈ ಇಟ್ಕೊತಾ ಇದ್ದ. ನೀನು ಫಸ್ಟು ಟೇಸ್ಟ್ ನೋಡು, ಆಮೇಲೆ ಹೇಳುವಂತೆ, ಗೊತ್ತೇ ಆಗಲ್ಲ ಮೂಲಂಗಿ ಹಾಕಿರೋದು ಅಂತ ಹೇಳ್ತಾ ಇದ್ದೆ ನಾನು. 2 ಮೀಡಿಯಮ್ ಸೈಜ್ ಮೂಲಂಗಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದುಬಿಟ್ಟು ತುರಿದು ಸೇರಿಸಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಅರ್ಧ ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಕಾಲು ಚಮಚ ಜೀರಿಗೆನ ಸೇರಿಸ್ಬಿಟ್ಟು 3 ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ 3 ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನ್ನಲ್ಲೇ 3 ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟು.
ನೀವು ಸಮ ಸಮನಾದರೂ ಹಾಕ್ಕೋಬೋದು, ಇಲ್ಲ ರಾಗಿ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನಾದರೂ ಹಾಕ್ಕೋಬೋದು. ಆದರೆ ರಾಗಿ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನು ಈ ಕಡೆ ಅದಕ್ಕೆ ಬಿಸಿ ನೀರು ಬೇಕಲ್ವ, ಕಾಯಲಿಕ್ಕೆ ಇಟ್ಟಿದ್ದೀನಿ ರೊಟ್ಟಿ ಕಲಸಲಿಕ್ಕೆ. ಇಷ್ಟು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಈ ಚಟ್ನಿದು ಮಿಶ್ರಣ ಇದೆಯಲ್ಲ, ಅದು ಕಂಪ್ಲೀಟಾಗಿ ತಣ್ಣಗಾಗಿತ್ತು. ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕೋಬೇಕು. ನುಣ್ಣದಾಗಿ ಅವಶ್ಯಕತೆ ಇರೋಷ್ಟು ರುಬ್ಬೋದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಇದಕ್ಕೂ 1 ಚಮಚ ಆಗೋಷ್ಟು ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಹುಣಸೆ ಹಣ್ಣು ಬೇಕಿದ್ದರೆ ನೀವು ಒಂದು ಸಣ್ಣ ಗಾತ್ರದಲ್ಲಿ ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ನಾನಿಲ್ಲಿ ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡಿದ್ದೀನಿ. ನೋಡಿ, ಈ ರೀತಿ ನುಣ್ಣದಾಗಿ ರುಬ್ಬಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಕಲರ್ ಬಂದಿದೆ ನೋಡಿ, ಸಖತ್ತಾಗಿದೆ. ಹಸಿ ತೆಂಗಿನಕಾಯಿ ಯೂಸ್ ಮಾಡಿರೋದ್ರಿಂದ ಫ್ರೆಶ್ದು ಸಖತ್ತಾಗಿ ಬಂದಿತ್ತು ಚಟ್ನಿ ಟೇಸ್ಟು. ಹೀರೆಕಾಯಿ ಸಿಪ್ಪೆದು ಅಂತ ಗೊತ್ತೇ ಆಗ್ತಾ ಇರಲ್ಲ, ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅದರದ್ದು ಕಾಯಿದು ಸ್ವೀಟ್ನೆಸ್ಸು ಮತ್ತು ಹಸಿಮೆಣಸಿನ್ಕಾಯಿದು ಖಾರ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿತ್ತು. ಬೇಕಿದ್ರೆ ನೀವು ಒಗ್ಗರಣೆ ಹಾಕ್ಕೋಬೋದು, ನಾನು ಒಗ್ಗರಣೆ ಹಾಕಿಲ್ಲ, ಹಾಗೇ ಹಾಕಿದ್ದೀನಿ. ಇಲ್ಲಿ ರೊಟ್ಟಿ ಹಿಟ್ಟಿನ ಮಿಶ್ರಣಕ್ಕೆ ಹಸಿಮೆಣಸಿನ್ಕಾಯಿ ಸೇರ್ಸೋದು ಮರ್ತೋಗಿತ್ತು, ಹಾಗಾಗಿ ಒಂದು 2 ಹಸಿರು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇವಾಗ ಆ್ಯಡ್ ಮಾಡಿದ್ದೀನಿ. ನೀರು ಸಹ ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬರ್ತಿದ್ದ ಹಾಗೇ ನೀರನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ಬಿಸಿ ಬಿಸಿ ಆಗಿರುವಂಥ ನೀರನ್ನೇ ಈ ಹಿಟ್ಟಿಗೆ ಹಾಕಿ ಮಿಶ್ರಣ ಮಾಡಿಬಿಡ್ಬೇಕು. ನಾನು ಯಾವಾಗ್ಲೂ ಪ್ಯಾನ್ನಲ್ಲೇ ಡೈರೆಕ್ಟಾಗಿ ತಟ್ಟೋದ್ರಿಂದ ಸ್ವಲ್ಪ ತೆಳುವಾಗಿಯೇ ಕಲಸಿ ಇಟ್ಕೋತೀನಿ. ನೀವು ಪೇಪರ್ ಮೇಲೆ ತಟ್ಬಿಟ್ಟು ಕೈನಲ್ಲಿ ಎತ್ತಿ ರೊಟ್ಟಿನ ಬೇಯಿಸೋ ಹಾಗಿದ್ರೆ ಪ್ಯಾನಿಗೆ ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು ಹಿಟ್ಟನ್ನು. ತುಂಬ ತೆಳು ಆಗ್ಬಿಟ್ರು ಅಂತೂ ಪೇಪರಿಂದ ಎತ್ತೋದಕ್ಕೇ ಆಗಲ್ಲ. ಈ ಮಸಾಲೆ ರೊಟ್ಟಿ, ಅಕ್ಕಿ ಮಸಾಲೆ ರೊಟ್ಟಿ, ರವೆ ರೊಟ್ಟಿ ಮತ್ತು ಈ ರೀತಿ ರಾಗಿ ಮಸಾಲೆ ರೊಟ್ಟಿನೆಲ್ಲ, ಎಲ್ಲ ರೀತಿ ಮಸಾಲೆ ರೊಟ್ಟಿನೂ ನಮ್ಮ ಮನೆಯಲ್ಲಿ ದಪ್ಪ ತಿನ್ನೋದಕ್ಕೆ ಇಷ್ಟಪಡೋದಕ್ಕಿಂತ ತೆಳುವಾಗಿ ಕ್ರಿಸ್ಪಿಯಾಗಿರಬೇಕು, ಆವಾಗಷ್ಟೇ ಸಖತ್ತಾಗಿ ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಸೊ ಹಾಗಾಗಿ ನಾನು ಪ್ಯಾನ್ನಲ್ಲೇ ಡೈರೆಕ್ಟಾಗಿಯೇ ಒತ್ತಿ ಬೇಯಿಸ್ಬಿಡ್ತೀನಿ. ಸೊ ನೋಡಿ, ನೀಟಾಗಿ ಇಷ್ಟು ಹದದಲ್ಲಿ ನಾನು ನೀರನ್ನು ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ ತಕ್ಷಣ ರೊಟ್ಟಿ ಮಾಡ್ಬೋದು. ರೊಟ್ಟಿ ಮಾಡೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಗ್ರೀಸ್ ಮಾಡಿಕೊಂಡು ಒಂದು ದೊಡ್ಡ ಗಾತ್ರದ ಉಂಡೆನಲ್ಲಿ ಹಿಟ್ಟನ್ನು ಕಲಸಿರ್ತೀವಲ್ವ ಹಿಟ್ಟು, ಅದನ್ನು ತಗೋಬೇಕು. ಪ್ಯಾನ್ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ರೊಟ್ಟಿನ ತಟ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ನೋಡಿ, ಪ್ಯಾನ್ಗೆ ಈ ರೀತಿ ಹಾಕಿಬಿಟ್ಟು ಸ್ವಲ್ಪ ಕೈನಲ್ಲೇ ತಟ್ಕೊಳ್ಳಿ. ಕೈಗೆ ಸ್ವಲ್ಪ ಅಂಟ್ತಾ ಇದೆ ಅನ್ನುವಾಗ ಮಾತ್ರ ನೀರನ್ನು ಸ್ವಲ್ಪ ಕೈನ ತೇವ ಮಾಡಿಕೊಂಡು ರೊಟ್ಟಿನ ಈ ರೀತಿ ತಟ್ಕೊಂಡು ಅಗಲ ಮಾಡ್ಕೋಬೋದು. ಸೊ ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪನೇ ಕೈನ ನಾನು ತೇವ ಮಾಡಿಕೊಂಡು ರೊಟ್ಟಿನ ಪೂರ್ತಿ ಪ್ಯಾನ್ಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ.
ರಾಗಿ ಮುದ್ದೆ ತಿನ್ನಲ್ಲ ಅಂತ ಅಂದವ್ರಿಗೆ ಈ ರೀತಿ ರಾಗಿ ರೊಟ್ಟಿ ಬೆಸ್ಟ್ ಇರುತ್ತೆ, ಟೇಸ್ಟೂ ಇರುತ್ತೆ. ಅಯ್ಯೋ ರಾಗಿನಾ ಅಂತಲೂ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಈ ಥರ ಮಾಡೋದು. ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಮತ್ತೆ ಹಾಕ್ಬಿಟ್ಟು ಈ ರೀತಿ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಇಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಅದು ಬೇಯೋವರೆಗೆ ಬಿಟ್ಬಿಡಬೇಕು. ಅಷ್ಟರಲ್ಲಿ ಇನ್ನೊಂದು ಪ್ಯಾನ್ನ ತೊಗೊಂಡು ನಾನು ಇನ್ನೊಂದು ಪ್ಯಾನ್ಗೂ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ರೊಟ್ಟಿನ ತಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ರೊಟ್ಟಿ ಬೇಯೋ ಅಷ್ಟರಲ್ಲಿ ಇನ್ನೊಂದು ಪ್ಯಾನ್ಗೆ ನಾವು ಈ ರೀತಿ ರೊಟ್ಟಿನ ತಟ್ಟಿ ಇಟ್ಕೊಂಡ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನೀಟಾಗಿ ಮಾಡಿಬಿಡ್ಬೋದು. ಸೊ ನೋಡಿ, ಇಲ್ಲಿ ಇದನ್ನು ಅಷ್ಟೇ ನೀಟಾಗಿ ರೊಟ್ಟಿ ತಟ್ಟಿ ಇಟ್ಕೊತಾ ಇದ್ದೀನಿ. ಎರಡೂ ಕಡೆ ಬೇಯಿಸ್ಬೋದು, ಇಲ್ಲ ಒಂದೇ ಕಡೆ ಸಾಕು ಬೇಯಿಸೋದು ಅನ್ನೋದಾದರೂ ಸಹ ಒಂದೇ ಕಡೆನೂ ನೀವು ಬೇಯಿಸಿ ರೆಡಿ ಮಾಡ್ಕೋಬೋದು. ನೋಡಿ, ನೀಟಾಗಿ ಬೆಂದಿದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಮೂಲಂಗಿ ತುರಿ ಕಾಣಿಸ್ತಾ ಇದೆ, ಆದರೆ ಅದು ಮೂಲಂಗಿ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಸಲ ಒಂದು ಕಡೆ ಕ್ರಿಸ್ಪ್ ಆಗ್ತಿದ್ದ ಹಾಗೆಯೇ ಇನ್ನೊಂದು ಕಡೆಗೆ ಒಂದು 10 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಬೇಡ. ಒಂದು 10 ಸೆಕೆಂಡ್ ಬೇಯಿಸಿದ ನಂತರ ಆ ಪ್ಯಾನ್ನ ತೆಗೆದುಬಿಟ್ಟು ಇನ್ನೊಂದು ಪ್ಯಾನ್ನ ಇಟ್ಟು ರೊಟ್ಟಿನ ಬೇಯಿಸ್ಕೊತಾ ಇದ್ದೀನಿ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಇದೇ ರೀತಿ ರೊಟ್ಟಿನ ಬೇಯಿಸ್ಕೋಬೋದು. ಒಂದು ರೊಟ್ಟಿ ರಾಗಿ ರೊಟ್ಟಿ ತಿನ್ನೋರು ನೀವು ಈ ರೀತಿ ತೆಳುವಾಗಿ ರೊಟ್ಟಿನ ಮಾಡಿಕೊಟ್ರೆ 3 ರಾಗಿ ರೊಟ್ಟಿ ತಿಂತಾರೆ, ಅಷ್ಟೂ ಚೆನ್ನಾಗಿರುತ್ತೆ. ಸೊ ಹೆಲ್ದಿ ರೆಸಿಪಿ ನೀವು ಸಹ ಟ್ರೈ ಮಾಡಿ. ಮೂಲಂಗಿ ಬದಲಿಗೆ ನೀವು ಹೀರೆಕಾಯಿ ಹಾಕ್ಬೋದು, ಸೋರೆಕಾಯಿ ಹಾಕ್ಬೋದು, ಮಿಕ್ಸ್ಡ್ ತರಕಾರಿ, ಎಲ್ಲ ತರಕಾರಿ, ಕ್ಯಾರೆಟು, ಬೀನ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸಹ ಹಾಕ್ಬೋದು. ಯಾವುದೇ ತರಕಾರಿ ಬೇಕಾದರೂ ಯೂಸ್ ಮಾಡ್ಬೋದು ನೀವು, ಸಖತ್ತಾಗಿರುತ್ತೆ ಟೇಸ್ಟು ರೊಟ್ಟಿಗಳಿಗೆ ಮಾತ್ರ. ನಿನ್ನೆ ರಾತ್ರಿ ನಾವು ಡಿನ್ನರ್ಗೆ ಮಾಡ್ಕೊಂಡಿದ್ದು, ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ರೆ ಇವಾಗಲೂ ಆಸೆ ಆಗ್ತಾಯಿದೆ ಮತ್ತು ಇನ್ನೊಂದು ಸಲ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಅಂತ, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಸೊ ಇವತ್ತಿನ ವೀಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಎರಡೂ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವ ರೀತಿ ರಾಗಿ ರೊಟ್ಟಿ ಮಾಡ್ತೀರಾ ಅದನ್ನು ಸಹ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.